ಹ್ಮ್. ನಮಸ್ತೆ, ನಾನು ಅನು kannadthi. ನಾನು ಸರ್ಕಾರಿ ಕನ್ನಡ ಶಾಲೆ ಉಳಿಸಿ ಅಭಿಯಾನದಡಿ ರಾಜ್ಯ ಪ್ರವಾಸ ಮಾಡ್ತಿದ್ದೀನಿ. ಎರಡನೇ ಬಾರಿ ಇವಾಗ ಕಲಬುರಗಿ ಜಿಲ್ಲೆಗೆ ಬಂದಿದ್ದೀನಿ. ಇವಾಗ ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಸ್ವಂತ ಗ್ರಾಮದಲ್ಲಿ ಕನ್ನಡ ಶಾಲೆಗೆ ಸುಣ್ಣ ಬಣ್ಣ ಬಳಿಯುವಂಥ ಕಾರ್ಯವನ್ನು ನಾವು ನಮ್ಮ ತಂಡದಿಂದ ನಾವು ಮಾಡ್ತಾ ಇದ್ದೀವಿ. ಹೋದ್ ಸಾರಿ ಬಂದಾಗಲೂ ಕೂಡ ನೀವೆಲ್ಲ ನಮಗೆ ಪ್ರೀತಿ, ಸಹಕಾರ, ಗೌರವ ಕೊಟ್ಟಿದ್ರಿ. ಈಗಲೂ ಕೂಡ ಅದೇ ಒಂದು ಸಹಕಾರ ಕೊಟ್ಟರೆ ನಾವು ಇನ್ನಷ್ಟು ಕಾರ್ಯಗಳು ಮಾಡೋಕ್ಕೆ ಪ್ರೇರಿತರಾಗ್ತೀವಿ ಅಂತ.
ಅದು ಒಂದೇ ಸಾಲಿ ಯಾಕೆ ಎಷ್ಟು ಅದು ಒಂದೇ ಸಾಲಿ ಯಾಕೆ ಪ್ರಿಫರ್ ಮಾಡೋದು?
ಸರ್, ಇವಾಗ ನಮಗೆ ಮಾಹಿತಿ ಬಂದಿದ್ದು ಮೊದಲು ಆ ಶಾಲೆ,
ಸಾಕಷ್ಟು
ಉತ್ತರ ಕರ್ನಾಟಕ ನಮ್ದೇನಿದೆ ಕನ್ನಡ ಶಾಲೆಗಳು ತುಂಬಾನೇ ಹಾಳಾಗಿದ್ದಾವೆ. ಅದರಿಂದ ಈಗ
ಏನೋ ಮೆಸೇಜ್ ಕೊಡ್ಬೇಕಂತೀರ? ಸರ್ಕಾರ ಕೂಡ ಇದು ಎಚ್ಚೆತ್ತು ವಹಿಸಿ ಇದು ಮಾಡಿ.
ಖಂಡಿತ ನಮ್ಮ ಹೋರಾಟನೂ ಅದೇ, ಕನ್ನಡ ಶಾಲೆಗಳಿಗೆ ಹೆಚ್ಚಿನ ಅನುದಾನ ಬರಬೇಕು, ಗುಣಮಟ್ಟದ ಶಿಕ್ಷಣ ಸಿಗ್ಬೇಕನ್ನೋದೇ ನಮ್ಮ ಹೋರಾಟ. ಆದ್ರೆ ಈ ಮೂಲಕ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ನಾವು ಎಷ್ಟು ಹೋರಾಟಗಳು ಮಾಡಿದ್ರು ಅವರು ತಲೆಯಲ್ಲಿ ಹಾಕೊಳ್ಳಲ್ಲ, ಮನವಿ ಪತ್ರ ನೋಡ್ತಾರೆ, ಎಸೆದ್ ಬಿಡ್ತಾರೆ ಅಷ್ಟೇ. ಒಂದು ಹೋರಾಟ ಜನಗಳ ಕಣ್ಣಿಗೆ ಕಾಣ್ಲಿ, ಸಾರ್ವಜನಿಕ
ಬಡ ಜನರು ಏನೆಲ್ಲ ಕಷ್ಟ ಪಡ್ತಿದ್ದಾರೆ ಅದೆಲ್ಲ ಜನಗಳಿಗೆ, ಅವ್ರಿಗೆ ರಾಜಕೀಯ ವ್ಯಕ್ತಿಗಳಿಗೆ ಗೊತ್ತಾಗಲಿ ಅಂತಲೇ ಈ ಕಾರ್ಯವನ್ನು ಮಾಡ್ತೀವಿ.
ಮೇಡಮ್, ಈಗ ಒಂದು ಶಾಲೆ ಅಂದರೆ ಕಲರಿಂಗ್ ಮಾಡ್ಬೇಕಂದ್ರೆ ಎಷ್ಟು ಖರ್ಚಾಗುತ್ತೆ ನಿಮಗೆ?
ಸರ್, ಶಾಲಾ ವಿಸ್ತೀರ್ಣದ ಮೇಲೆ ಆಗುತ್ತೆ.
ಹ್ಞೂ.
ಒಂದೊಂದು ಶಾಲೆಗೆ ಐವತ್ತು ಸಾವಿರ.
ಮೂರು ಲಕ್ಷದವರೆಗೂ ಹೋಗಿದೆ ಸರ್ ಅಮೌಂಟ್.
ಇಲ್ಲ, ಈ ಅಮೌಂಟ್ ಕಂಟ್ರೋಲ್ ಅಂದ್ರೆ ನಿಮ್ಮ ನಿಮ್ಮ ಇದ್ರಲ್ಲ.
ಏನಂದರೆ ಅದು ಊರಿನ.
ಎಲ್ಲ ಶಿಕ್ಷಕರು, ಎಸ್ ಡಿ ಎಂ ಸರ್ ಎಲ್ಲ ಸೇರ್ಬಿಟ್ಟು ಅವರು ಅಮೌಂಟ್ ಕಲೆಕ್ಟ್ ಮಾಡಿಬಿಟ್ಟು ಶಾಲೆಗೆ ಸುಣ್ಣ ಬಣ್ಣ ತಯಾರಿ ಮಾಡಿರ್ತಾರೆ. ನಾವು ಹೋಗ್ಬಿಟ್ಟು ಸುಣ್ಣ ಬಣ್ಣ ಬಳಿಯೋರು. ಯಾಕಂದ್ರೆ ಮೊದಲು ಒಂದು ಹತ್ತು ಶಾಲೆಗಳಿಗೆ ನಾವು ಸ್ವಂತವಾಗಿ ಮಾಡಿದ್ವಿ. ಅದಾದ ನಂತರ ಈಗ ನನಗೆ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ, ನನಗೆ ಹಣದ ಮೂಲ ಇಲ್ಲ, ಈ ಕಡೆ ನನಗೆ ರಾಜಕೀಯ ಬ್ಯಾಕ್ಗ್ರೌಂಡ್ ಇಲ್ಲ, ಅಧಿಕಾರನೂ ಇಲ್ಲ. ಆದ್ರಿಂದ ಒಂದು ಬಡತನದಲ್ಲಿ ಬಂದಿರುವಂಥ ಯುವಕರು ಯಾವ ಥರ ಒಂದು ಸೇವೆ ಸಲ್ಲಿಸ್ಬೋದು, ಒಂದು ಸಮಾಜಕ್ಕೆ ನಾವು ಶ್ರಮವನ್ನು ಮಾತ್ರ ಕೊಡ್ಬೋದು. ಅವ್ರು ಪೇಂಟ್ ಕಳಿಸ್ ಕೊಡಿಸ್ತಾರೆ, ಬಣ್ಣ ಅವ್ರದ್ದು, ಕುಂಚ ನಮ್ದು ಅನ್ನೋ ಥರ ಸೇವೆ ಮಾಡ್ತಾ ಇದೀವಿ.
ನೀವು ಯಾವ್ದಾರ ಅಪೀಲ್ ಮಾಡ್ಬೇಕಂತೀರ? ಸೊ ಯಾರು ಇಂಟ್ರೆಸ್ಟ್ ಈ ಥರ ಮಾಡ್ಬೇಕಂತ ನಿಮ್ಮ ಜೊತೆ ಸಹಕಾರ ಮಾಡ್ಬೇಕಂತ.
ಹ್ಮ್ ಖಂಡಿತ. ಒಂದು ಮಾಹಿತಿ ಏನಂದ್ರೆ, ಜನಗಳಿಗೆ ವಿಶೇಷ ಸೂಚನೆ ಒಂದು ಕೊಡಕ್ಕೆ ಇಷ್ಟಪಡೋದೇನಂದ್ರೆ, ಅನುಅಕ್ಕ ಬಂದಿದ್ದಾಳೆ ನಮ್ಮ ಕಲಬುರ್ಗಿಗೆ, ಸಹಕಾರ ಕೊಡ್ಬೇಕು, ಆ ಅನುಅಕ್ಕವ್ರ ಜೊತೆ ಅದು ಇದು ಅಕೊಮಡೇಷನ್ ಮಾಡ್ಕೊಡ್ಬೇಕು ಅನ್ನೋದು ಬೇಡ. ನಮ್ಗೆ ಯಾವುದೇ ಬೇಡ, ನಮ್ಗೆ ಸರ್ಕಾರಿ ಶಾಲೆಗಳಲ್ಲೇ ಉಳ್ಕೋತೀವಿ. ನಮ್ಗೇನು ನಿಮ್ ನಿಮ್ ಊರುಗಳನ್ನ ನೀವು ಸ್ವಚ್ಛವಾಗಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಅದು ಖುಷಿನೇ. ನಾನು ಬಂದೆ, ಒಂದು ಪತ್ರಿಕೆಗೋಷ್ಠಿ ಮಾಡಿದೆ, ಜನಗಳಲ್ಲಿ ಒಂದು ಪ್ರಚಾರ ತಗೊಂಡೆ, ಹೋದೆ ಅನ್ನೋ ಥರ ಆಗುತ್ತೆ. ನಮ್ಮ ಕೆಲಸಗಳು ಅದು ಕಾರ್ಯರೂಪಕ್ಕೆ ಬಂದಾಗ, ಕಾರ್ಯರೂಪದಲ್ಲಿ ಸಾಗಿದಾಗ ಮಾತ್ರ ಅದಕ್ಕೆ ಒಂದು ಗೌರವ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಶಿಕ್ಷಣವೇ ಸಾಕಷ್ಟು ಗುಣಮಟ್ಟ ಕೆಳಗೆ ಹೋಗಿದೆ. ಸೊ ಅದಕ್ಕೆ ಇಂಪ್ರೂವ್ ಮಾಡ್ಲಿಕ್ಕೆ ಏನಾರ?
ಸರ್ಕಾರಿ ಶಾಲೆಗಳಿಗೆ.
ಸರ್ಕಾರಿ ಶಾಲೆಗಳಲ್ಲಿ ಸರ್ ಗುಣಮಟ್ಟದ ಶಿಕ್ಷಣ ನಿಜವಾಗ್ಲೂ ಇಲ್ಲ. ತುಂಬಾ ಸರ್ಕಾರಿ ಶಾಲೆಗಳಲ್ಲಿ ಆ ಇದು ವಿದ್ಯಾರ್ಥಿಗಳ ಇದು ಶಿಕ್ಷಕರ ಕೊರತೆ ಆಗಿರ್ಬೋದು, ತುಂಬಾನೇ ಇದೆ. ಅದರಿಂದ ಇನ್ನೂ ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಅನುದಾನ ಹೆಚ್ಚಿಗೆ ಅನುದಾನ ಬರಬೇಕು. ಹೇಳ್ಬೇಕಂದ್ರೆ ಸರ್ಕಾರಿ ಶಾಲೆಗಳಿಗೆ ಖಾಸಗಿ ಶಾಲೆಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ತುಂಬಾ ಗ್ರಾಜುಯೇಟ್ ಟೀಚರ್ಸ್ ಎಲ್ಲ ಸರ್ಕಾರಿ ಕನ್ನಡ ಶಾಲೆಯಲ್ಲೇ ಸಿಗೋದು. ಆದ್ರೆ ನಮ್ಮ ಜನ ವ್ಯಾಮೋಹಕ್ಕೆ ಒಳಗಾಗ್ಬಿಟ್ಟು ಖಾಸಗಿ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಹಾಗಂತ ಅವ್ರನ್ನ ನಾವು ದೂಷಿಸ್ತಿಲ್ಲ. ಸರ್ಕಾರಿ ಶಾಲೆಗಳು ನಮ್ಮಂತ ಬಡವ
ಬಹುದೊಡ್ಡ ಆಸ್ತಿಗಳು. ಯಾಕಂದ್ರೆ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳನ್ನ ನಾವು ಸದುಪಯೋಗ ಮಾಡ್ಕೋಬೇಕು. ಇಲ್ಲಾಂದ್ರೆ ನಾವು ಓಟಾದ್ರೂ ಹಾಕೋಕೆ ಹಾಕೋದು ಯಾಕೆ? ಅದೆಲ್ಲ ಹಾಕ್ಬಿಟ್ಟು ಅವ್ರನ್ನ ಗೆಲ್ಸಿರೋದು ಯಾಕೆ? ಹಾಗಾಗಿ
ಸೊ ನಿಮ್ಮ ಕಡೆಯಿಂದ ಒಂದು ಪಬ್ಲಿಕ್ ಅಪೀಲ್ ಲಾಸ್ಟ್ ಏನಾರ ನಿಮ್ಮ ಸಹಕಾರ ಮಾಡಬೇಕು.
ಅದೇ ಕಲಬುರ್ಗಿ ಜನಗಳು ನನ್ಗೆ ಯಾವಾಗಲೂ ಪ್ರೀತಿ ಗೌರವ ಹೀಗೆ ಕೊಡ್ತಾ ಇದ್ದೀರಲ್ಲ, ಅದೇ ಥರ ನಿಮ್ಮ ನಿಮ್ಮ ಶಾಲೆಗಳನ್ನ ನೀವು ಸ್ವಚ್ಛವಾಗಿ ಇಟ್ಕೋಬೇಕು. ನಿಮ್ಮ ನಿಮ್ಮ ಗ್ರಾಮಗಳನ್ನ ಸ್ವಚ್ಛವಾಗಿ ಇಟ್ಕೊಂಡ್ರೆ ಅದೇ ನನಗೆ ದೊಡ್ಡ ಗೌರವ. ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನನಗೆ ಕರ್ನಾಟಕದಲ್ಲಿ ಸ್ವಲ್ಪ ತುಂಬ ಸಪೋರ್ಟ್ ಸಿಕ್ಕಿದ್ದು, ನಾನು ಮೊದಲೇ ಬಾರಿ ಈ ಕೆಲಸ ಪ್ರಾರಂಭ ಮಾಡಿದಾಗ ತುಂಬ ನನಗೆ ಸಪೋರ್ಟ್ ಸಿಕ್ಕಿದ್ದು ಕಲಬುರ್ಗಿಯಿಂದಾನೆ. ಮತ್ತೆ ಇವಾಗ ಎರಡು ಮೂರು ವರ್ಷದ ನಂತರ ಬಂದಿದ್ದೀನಿ, ಈಗಲೂ ಅದೇ ಅದಕ್ಕಿಂತಲೂ ಹೆಚ್ಚಿಗೆ ಸಪೋರ್ಟ್ ಸಿಗ್ತಿದೆ. ನಿಮ್ಮೆಲ್ರಿಗೂ ನಾನು ಚಿರಋಣಿಯಾಗಿ.
Thank you.